Hi friends, good morning, ನಮಸ್ತೆ ಎಲ್ಲರಿಗೂ. ನಿನ್ನೆ ವಿಡಿಯೋ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇದು ಇವಾಗ ಸ್ಲೀವ್ಗೆ ಸ್ಟಿಚ್ ಆಗ್ತಾ ಇದೆ ನೋಡಿ. ನಿನ್ನೆ ಬ್ಯಾಕ್ ನೆಕ್ ನ ವಿಡಿಯೋ ಮಾಡಿದ್ದೆ ನಾನು. ಇವಾಗ ಸ್ಲೀವ್ ಒಂದ್ ಸೈಡ್ ಸ್ಲೀವ್ ಆಗಿದೆ ಆ ಕಡೆ. ಸೊ ಆಮೇಲೆ ತೋರಿಸ್ತೀನಿ ನಿಮ್ಗೆ ಹೆಂಗಾಗಿದೆ ಅಂತ. ಸೊ ಇದು ನಿನ್ನೆ ಬ್ಯಾಕ್ ನೆಕ್ ತೋರಿಸಿದ್ದೆ ಅಲ್ವಾ, ಇದು ಬ್ಯಾಕ್ ನೆಕ್. ಇವಾಗ ಸ್ಲೀವ್ಸ್ ರೆಡಿ ಆಗ್ತಾ ಇದೆ. ಒಂದ್ ಸೈಡ್ ಆಗಿದೆ, ಇನ್ನೊಂದ್ ಸೈಡ್ ಆಗ್ಬೇಕು. ಇದೆಲ್ಲ ಆದ್ಮೇಲೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮ್ಗೆ sleeve front back, front neck ಮತ್ತೆ ಬ್ಯಾಕ್ ನೆಕ್ ಹೆಂಗೆ ಅದು ಡಿಸೈನ್ ಕಾಣಿಸುತ್ತೆ ಅಂತ ನಿಮ್ಗೆ ತೋರಿಸ್ತೀನಿ ನೋಡಿ. ಹಾಯ್ ಫ್ರೆಂಡ್ಸ್, ನೋಡಿ ಲಾಸ್ಟ್ ವಿಡಿಯೋನ ಹಂಗೆ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇದು ಸ್ಲೀವ್ಸ್ ಆಗಿದೆ ನೋಡಿ, ಈ ತರ ಬಂದಿದೆ. ಇದನ್ನ ಫ್ರೇಮ್ ಇಂದ ರಿಮೂವ್ ಮಾಡ್ತೀನಿ ಒಂದ್ ನಿಮಿಷ. ಸೊ ನೋಡಿ, ಈ ತರ ಬಂದಿದೆ ಇದು ಸ್ಲೀವ್ಸ್. ಇದು ಒಂದ್ ಸೈಡ್ ಸ್ಲೀವ್, ಇದು ಇನ್ನೊಂದ್ ಸೈಡ್ದು. ನೋಡಿ, ಡಿಸೈನು ಚೆನ್ನಾಗಿದೆ ಅಲ್ವಾ. ಅದಾದ್ಮೇಲೆ ಇದು ಫ್ರಂಟ್ ಪಾರ್ಟ್. ಫ್ರಂಟ್ ಪಾರ್ಟ್ ಅಲ್ಲಿ ಸ್ವಲ್ಪ ಏನೋ ವ್ಯತ್ಯಾಸ ಇದೆ ನೋಡಿ. ಇದು ಸ್ವಲ್ಪ ಬುಟ್ಟಾಸ್ ಎಲ್ಲ ಮೇಲೆ ಮೇಲೆ ಬಂದಿದೆ, ಒಂಚೂರು ಸ್ವಲ್ಪ ವ್ಯತ್ಯಾಸ ಇದೆ. ಇದು ಡಿಸೈನ್ ಇರೋದೇ ಹೀಗೆ, ನಾವೇನು ಆಲ್ಟ್ರ್ ಮಾಡಕ್ ಆಗಲ್ಲ ಇದನ್ನ. ಸೊ ಡಿಸೈನ್ ಇರೋದೇ ಹೀಗಾಗಿರೋದ್ರಿಂದ ಇದೇ ತರ ಬರುತ್ತೆ, ಅದು ಏನು ಮಾಡಕ್ ಆಗಲ್ಲ. ಇದಾದ್ಮೇಲೆ ಇದು ಬ್ಯಾಕ್ ಪಾರ್ಟ್ ನಿನ್ನೆನೆ ತೋರಿಸಿದ್ದೆ ಅಲ್ವಾ ಇದು. ಸೊ ಇವಾಗ ಒಂದ್ಸತಿ ತೋರಿಸ್ತಾ ಇದ್ದೀನಿ. ಇದು ಕಸ್ಟಮರೇ ಸೆಲೆಕ್ಟ್ ಮಾಡಿರೋ ಡಿಸೈನ್, ಅವ್ರು ಸೆಲೆಕ್ಟ್ ಮಾಡಿದ್ರು. ಇದನ್ನ ಇನ್ನೇನ್ ಬರ್ತಾರೆ ಅವರು, ಇನ್ನೊಂದು 10 ಮಿನಿಟ್ಸ್ ಅಲ್ಲಿ ಬರ್ತೀನಿ, ರೆಡಿ ಮಾಡಿದಿ ಮೇಡಮ್ ಅಂತ ಅಂದಿದ್ರು. ಆಗಿದೆ, ಅವ್ರಿಗೆ ಫೋನ್ ಮಾಡಬೇಕು. ಫೋನ್ ಮಾಡಿ ಬರಕ್ ಹೇಳಿದ್ರೆ ಬಂದು ಈಸ್ಕೊಂಡು ಹೋಗ್ತಾರೆ. ಓಕೆನಾ? ಅದಾದ್ಮೇಲೆ ಫ್ರೆಂಡ್ಸ್, ನಿನ್ನೆ ಒಂದು ವಿಡಿಯೋ ಮಾಡಿದೆ ನಿಮ್ಗೆ, ಏನಂತ, ಇದು ಕಾಪರ್ ಥ್ರೆಡ್ನ ಹಾಕಬೇಡಿ ಅಂತ ಅಂದ್ಬಿಟ್ಟು ಒಂದು ವಿಡಿಯೋ ಮಾಡಿದ್ದೆ ಅಲ್ವಾ. ಅದನ್ನ ನೋಡಿದ್ದವ್ರಿಗೆ ಗೊತ್ತಿರುತ್ತೆ, ನೋಡಿಲ್ಲ ಅಂದ್ರೆ ನಂದು ಸೆಕೆಂಡ್ ವಿಡಿಯೋ ನಂದು ಚಾನಲ್ ಅಲ್ಲಿ ಇರುತ್ತೆ, ಅದ್ರೊಳಗೆ ಹೋಗಿ ನೋಡಿ. ಇದು ಎಲ್ಲಾ ಮಿಷಿನ್ಸ್ಗೂ ಆಗಲ್ಲ ಅಂತ ಏನಿಲ್ಲ, ಕೆಲವೊಂದು ಮಿಷಿನ್ ಅಂದ್ರೆ ಈ ತರ ಸಣ್ಣ ಮಿಷಿನ್ಸ್ಗೆ ಈ ತರ ಥ್ರೆಡ್ಸು ಆಗೋದಿಲ್ಲ. ಈ ತರ ಥ್ರೆಡ್ಸು ತುಂಬಾ ಪ್ರಾಬ್ಲಮ್ ಬರುತ್ತೆ. ದೊಡ್ಡ ಮಿಷಿನ್ಗೆ ನನಗ್ ಗೊತ್ತಿಲ್ಲ ಆಕ್ಚುಲಿ. ಸೊ ನಮ್ಮ ಹತ್ರ ಇರೋದು ಸಣ್ಣ ಮಿಷಿನ್ ಆಗಿರೋದ್ರಿಂದ ಈ ತರ ಥ್ರೆಡ್ಸ್ನ ಅಂದ್ರೆ ಸಣ್ಣ ಮಿಷಿನ್ ಉಷಾ ಅಥವಾ ಬೇರೆ ಯಾವ್ದಾದ್ರು ಕಂಪ್ನಿದು, ಇವಾಗ ಸಿಂಗರು, ಉಷಾನೋ, ಬೇರೆ ಯಾವ್ದಾದ್ರು ಕಂಪ್ನಿ ನಿಮ್ಮ ಹತ್ರ ಈ ತರ ಕಂಪ್ಯೂಟರೈಸ್ಡ್ ಮಿಷಿನ್ಸ್ ಏನಾದ್ರು ಇದ್ರೆ ದಯವಿಟ್ಟು ಇದನ್ನ ಹಾಕಕ್ ಹೋಗ್ಬೇಡಿ. ಈ ತರ ಝರಿ ಥ್ರೆಡ್ನ ಹಾಕಕ್ ಹೋಗ್ಬೇಡಿ. Because ಇದರಿಂದ ತುಂಬಾ ಪ್ರಾಬ್ಲಮ್ ಆಗುತ್ತೆ. ನಿಮಗೆ ಟೈಮ್ ಜಾಸ್ತಿ ಹಿಡಿಯುತ್ತೆ, ಪದೇ ಪದೇ ಕಟ್ ಆಗೋದು ಆ ಥರ ಎಲ್ಲ ಆಗುತ್ತೆ. ನಿಮಗೆ ಟೈಮ್ ಜಾಸ್ತಿ ಹಿಡಿಯುತ್ತೆ, ಓಕೆನಾ? ಆ ಥರ ಹಾಕ್ಬೇಡಿ ಅದನ್ನ ಅಷ್ಟೇ. ದೊಡ್ಡ ಮಿಷಿನ್ಸ್ಗೆ ನನಗೆ ಗೊತ್ತಿಲ್ಲ, ಅದು ದೊಡ್ಡ ಮಿಷಿನ್ಗೆ ಆಗುತ್ತೋ ಆಗಲ್ವೋ ಅಥವಾ ಬೇರೆ ಏನು ಪ್ರಾಬ್ಲಮ್ ಆಗುತ್ತೋ ನನಗೆ ಗೊತ್ತಿಲ್ಲ. ಬಟ್ ಸಣ್ಣ ಮಿಷಿನ್ಗಂತೂ ಆಗೋದಿಲ್ಲ, ಓಕೆನಾ? ಈ 4 ಥ್ರೆಡ್ ಮಾತ್ರ ಆಗಲ್ಲ. ಇದು ಒಂಥರ ಜರಿ ಥ್ರೆಡ್ ತರನೇ, ಬಟ್ ಮಾಮೂಲಿ ಈ ತರ ಥ್ರೆಡ್ ಈ ತರ ಬರುತ್ತೆ ಅದು ಕ್ವಾಲಿಟಿ. ಸೊ ಈ ತರದ್ ಹಾಕ್ಬೋದು, ಇದು ಏನು ಪ್ರಾಬ್ಲಮ್ ಆಗಿಲ್ಲ. ಈ ತರದ್ದು ತುಂಬಾ ಪ್ರಾಬ್ಲಮ್ಸ್ ಆಗ್ತವೆ, ನೋಡ್ಕೊಂಡು ಮಾಡಿ ಅಷ್ಟೇನೆ. ಏನಾದ್ರು ಮಿಷಿನ್ಸ್ ಏನಾದ್ರು ನೀವೇನಾದ್ರು ಮಿಷಿನ್ಸ್ ಹಾಕ್ತೀವಿ ಅಂತ ಅಂದ್ರೆ ಹಾಕಿ. ಚಿಕ್ಕ ಮಿಷಿನು ಮನೇಲೇ ಮಾಡುವಂಥದ್ದು ಇದು ಚೆನ್ನಾಗಿರುತ್ತೆ, ಒಂಥರ ಕಲಿಯೋದಕ್ಕೂ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ನೆಕ್ಸ್ಟ್ ಟೈಮು ಏನಾದರೂ ಇದ್ರ ಬಗ್ಗೆ ಫೀಚರ್ಸು ಇದೆಲ್ಲ ಏನಾದರೂ ಹೇಳ್ಬೇಕು ಅಂತ ಅಂದ್ರೆ ಇನ್ನೊಂದ್ಸತಿ ಯಾವಾಗ್ಲಾದ್ರು ಇನ್ನೊಂದು ಬೇರೆ ವಿಡಿಯೋದಲ್ಲಿ ಹೇಳ್ತೀನಿ. ಅಲ್ಲಿವರೆಗೂ ಬಾಯ್ ಫ್ರೆಂಡ್ಸ್, ಎಲ್ಲರಿಗೂ ಶುಭರಾತ್ರಿ, ಒಳ್ಳೆಯದಾಗಲಿ, ಧನ್ಯವಾದಗಳು.